Hi everyone, this is Hemaraj designer. ನಾನಿಲ್ಲಿ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಅದಕ್ಕೋಸ್ಕರ ಎಗೈನ್ ವಿಡಿಯೋ ಶಾರ್ಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲರೂ ವಾಟ್ಸಪ್ಪಲ್ಲಿ ಗ್ರೂಪಿಗೆ ಆ್ಯಡ್ ಮಾಡಿ, ಗ್ರೂಪಿಗೆ ಆ್ಯಡ್ ಮಾಡಿ ಅಂತ ತುಂಬ ಸಾವಿರಗಟ್ಟಲೆ ಮೆಸೇಜ್ ಬರ್ತಾ ಇದೆ. ಬಟ್ ನಾನಿಲ್ಲಿ ಒಂದು ಚೇಂಜಸ್ ಮಾಡ್ತಿದ್ದೀನಿ. ಒಂದು ಹಂಬಲ್ ರಿಕ್ವೆಸ್ಟ್, ಯಾರು ಡೇ ಒನ್ನಿಂದ ಕ್ಲಾಸಸ್ಗಳನ್ನು ನೋಡಿ ಅಸೈನ್ಮೆಂಟ್ ಯಾರು ಸಬ್ಮಿಟ್ ಮಾಡಿದ್ದಾರೆ ಮೇಲ್ I ಡಿಗಳಲ್ಲಿ ಅಥವಾ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಮಾಡಿ. ಇವಾಗ ಅಂಥವರಿಗೆ, ಮಾಡಿರೋ ಅಂಥವರಿಗೆ ಮಾತ್ರ, ಡೇ ಒನ್ನಿಂದ ಯಾವುದು ವರ್ಕ್ ಬಿಡ್ದಲೇ ಮಾಡಿರೋ ಅಂಥವ್ರಿಗೆ ಮಾತ್ರ ಗ್ರೂಪ್ಗಳಲ್ಲಿ ಅಡ್ಮಿಷನ್ ತಗೊಳ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರುವಂಥವರು ವೀಡಿಯೋಸ್ಗಳನ್ನು ಇವಾಗಲೂ ಟೈಮ್ ಇದೆ, ನೋಡಿ, ಕಂಪ್ಲೀಟ್ ನೋಡಿಬಿಟ್ಟು ಅಸೈನ್ಮೆಂಟ್ಗಳನ್ನು ಬ್ಲೌಸ್ ಕೋರ್ಸ್ ಆಗಿರ್ಬೋದು ಅಥವಾ ಎಫ್ ಡಿ ಕೋರ್ಸ್ ಆಗಿರಬಹುದು, ಎರಡೂ ಕೋರ್ಸ್ಗಳಲ್ಲಿ ಯಾರು ಅಡ್ಮಿಷನ್ ಬೇಕು ಅಂತ ಅಂದ್ಕೊಳ್ತೀರಾ, ಅಸೈನ್ಮೆಂಟ್ ಏನು ಕೊಟ್ಟಿದ್ದೀನಿ ಅದನ್ನು ಮಾಡಿ ಗ್ರೂಪ್ಗಳಲ್ಲಿ ಅಡ್ಮಿಷನ್ ತೊಗೋಬೋದು. ವಾಟ್ಸಪ್ ನಂಬರ್ ಎಲ್ಲರಿಗೂ ಸಿಗುತ್ತೆ, ಬಟ್ ಗ್ರೂಪಲ್ಲಿ ಅಡ್ಮಿಷನ್ ನೋಟ್ಸ್ ಮಾತ್ರ ಯಾರು ವರ್ಕ್ ಮಾಡಿರ್ತಾರೆ ಅಂಥ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ನಾನು ಸಪೋರ್ಟ್ ಮಾಡ್ತೀನಿ. ಸುಮ್ಮನೆ ಎಲ್ಲರೂ ಅಡ್ಮಿಷನ್ ತೊಗೊಂಡು ಗ್ರೂಪ್ಗಳಿಗೆ ಆ್ಯಡ್ ಮಾಡಿಕೊಂಡ್ರೆ ನೀವು ಕೆಲಸನೇ ಮಾಡ್ದಲೇ ನಾನು ಯಾಕೆ ಗೈಡ್ ಮಾಡಬೇಕು ಅಲ್ವಾ? ಸೊ ಅದರಿಂದ ಎಲ್ಲರಿಗೂ ಹಂಬಲ್ ರಿಕ್ವೆಸ್ಟ್, ಯಾರಿಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ವಿಡಿಯೋಸ್ನ ನೋಡಿ, ಅಸೈನ್ಮೆಂಟ್ಗಳನ್ನ ಸಬ್ಮಿಟ್ ಮಾಡಿ. ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಕೋರ್ಸ್ಗಳಾಗಿರ್ಬೋದು, ಎಫ್ ಡಿ ತ್ರೀ ಮಂತ್ ಕೋರ್ಸ್ಗಳಾಗಿರ್ಬೋದು, ನೀವು ಅಡ್ಮಿಷನ್ ತೊಗೋಬಹುದು. ಏನೂ ಬೇರೆ ಪ್ರೊಸೀಜರ್ ಇಲ್ಲ, ವಿಡಿಯೋ ನೋಡಬೇಕು, ಅಸೈನ್ಮೆಂಟ್ ಮಾಡಬೇಕು. ಬಟ್ ಅಸೈನ್ಮೆಂಟ್ ಮಾಡಿದ್ರೂ ಕೂಡ ಬೇಕಾಬಿಟ್ಟಿ ಮಾಡೋ ಹಾಗಿಲ್ಲ, ತುಂಬ ಪ್ರೊಫೆಷನಲ್ ವೇನಲ್ಲಿ ಸಬ್ಮಿಟ್ ಮಾಡಿ. ಆಲ್ರೆಡಿ ಕೆಲವೊಂದು ಎಕ್ಸಾಂಪಲ್ಗಳು ನಾನು ತೋರಿಸಿದ್ದೀನಿ, ತುಂಬ ನೀಟಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ಕೆಲವರು ಸ್ಟೂಡೆಂಟ್ಸಿಗೆ ನಾನು ಏನು ಗೈಡ್ ಮಾಡಿಲ್ಲ, ಬಟ್ ಆದರೂ ಕೂಡ ಅವರು ಎಫರ್ಟ್ ಹಾಕಿ ಅವ್ರದ್ದೇ ಎಫರ್ಟಲ್ಲಿ ಮಾಡಿದ್ದಾರೆ ಅಸೈನ್ಮೆಂಟ್ಗಳನ್ನು. ಬಟ್ ಅಸೈನ್ಮೆಂಟ್ ಯಾರು ಸೆಂಡ್ ಮಾಡಿರ್ತೀರಾ ಅಂಥವರಿಗೆ ಮಾತ್ರ ಗ್ರೂಪ್ಗಳಲ್ಲಿ ಅಡ್ಮಿಷನ್ ತೊಗೊಳ್ತಾ ಇದ್ದೀನಿ, ಗ್ರೂಪ್ಗಳಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಅಂಥವ್ರಿಗೆ ಮಾತ್ರ ನೋಟ್ಸ್ಗಳು ಪರ್ಸ್ನಲ್, ಅಂದರೆ ಜನ್ರಲ್ ಆಗಿ ಯೂಟ್ಯೂಬಲ್ಲಿ ವೀಡಿಯೋಸ್ ಇರುತ್ತೆ, ಬಟ್ ಪರ್ಸ್ನಲಾಗಿ ಗೈಡ್ ಗೈಡ್ ಮಾಡೋದಾಗಿರ್ಬೋದು, ನೋಟ್ಸ್ಗಳನ್ನು ಬ್ರೀಫಾಗಿ ಕೊಡೋದಾಗಿರ್ಬೋದು, ಅದನ್ನೆಲ್ಲ ಗ್ರೂಪ್ಗಳಲ್ಲಿ ಮಾಡ್ತೀನಿ. ವಾಟ್ಸಪ್ ಗ್ರೂಪಲ್ಲಿ ಅಡ್ಮಿಷನ್ ಬೇಕು ಅಂದರೆ ಅಸೈನ್ಮೆಂಟ್ ಡೇ ಒನ್ನಿಂದನೂ ಸಬ್ಮಿಟ್ ಮಾಡಲೇಬೇಕು ಕಂಪಲ್ಸರಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಡ್ಮಿಷನ್ ಆಗಬೇಕು ಅಂದರೆ ಅಸೈನ್ಮೆಂಟ್ನ ಮಾಡಿ ಅಡ್ಮಿಷನ್ ಆಗಿ. ಎಲ್ಲರನ್ನೂ ಗ್ರೂಪಲ್ಲಿ ಆ್ಯಡ್ ಮಾಡಲ್ಲ ನಾನು, ತುಂಬ ಜನ ಆಗಿದ್ದಾರೆ. ಸುಮ್ಮನೆ ಎಲ್ಲರಿಗೂ ಅಂದರೆ ರೆಗ್ಯುಲರ್ ಕಲಿತಾ ಇರೋಂಥ ಸ್ಟೂಡೆಂಟ್ಸಿಗೂ ಕೂಡ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದರಿಂದ ಎಲ್ಲರನ್ನೂ ರಿಮೂವ್ ಮಾಡಿ ಯಾರು ಗ್ರೂಪಲ್ಲಿ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರೆ ಅಸೈನ್ಮೆಂಟ್ಗಳನ್ನು ಡೇ ಒನ್ನಿಂದನೂ ಮೇಲ್ I ಡಿಗೆ ಕಳಿಸಿದ್ದಾರೆ ಅಥವಾ ಪೆಂಡಿಂಗ್ ಇಟ್ಕೊಂಡಿರೋ ಅಂಥವ್ರು ಯಾರು ಇವಾಗ ವಾಟ್ಸಪ್ ನಂಬರ್ಗಳಲ್ಲಿ ಸೆಂಡ್ ಮಾಡ್ತಾ ಇದ್ದಾರೆ ಅಂಥವರಿಗೆ ಮಾತ್ರ ವಾಟ್ಸಪ್ಪಲ್ಲಿ ಅಡ್ಮಿಷನ್ ಕೊಡ್ತಾ ಇದ್ದೀನಿ ಗ್ರೂಪ್ಗಳಲ್ಲಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಸೈನ್ಮೆಂಟ್ ಮಾಡಿ ಗ್ರೂಪಲ್ಲಿ ಅಡ್ಮಿಷನ್ ತಗೊಳ್ಳಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಮಾಡ್ತೀನಿ.